ಎಸ್ ಎಂ ಕೃಷ್ಣ ಅವರ ನಿಧನ ರಾಜ್ಯಕ್ಕೆ, ದೇಶಕ್ಕೆ ತುಂಬಲಾರದ ನಷ್ಟವಾಗಿದೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕಲಕೇರಿಯಲ್ಲಿ ಮಾಜಿ ಸಚಿವ ಎಸ್ಎಸ್ ಪಾಟೀಲ್ ಹೇಳಿಕೆ. ರಾಜಕಾರಣದಲ್ಲಿ ಮಾರ್ಗದರ್ಶಕರು ಆಗಿದ್ರು, ಅಜಾತ ಶತ್ರು ಆಗಿದ್ರು ಎಸ್ ಎಂ ಕೃಷ್ಣ. ಅಣ್ಣ ತಮ್ಮರ ಹಾಗೆ ಇಬ್ಬರ ಸಂಬಂಧವಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಹೋಯಿತು ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ನೇತೃತ್ವ ತೆಗೆದುಕೊಂಡ್ರು. ಕಾಂಗ್ರೆಸ್ ಪಕ್ಷ ಕಟ್ಟಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದ್ರು. ಆವಾಗ ರಾಜ್ಯದ ಮುಖ್ಯಮಂತ್ರಿಯಾಗಿದ್ರು. ಸಿಎಂ ಆದ ವೇಳೆ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದ್ರು. ಬೆಂಗಳೂರು ನಗರವನ್ನ ವಿಶ್ವದ ಮಟ್ಟಕ್ಕೆ ಬರುವ ಹಾಗೆ ಅಭಿವೃದ್ಧಿ ಮಾಡಿದ್ದಾರೆ. ಮಹಾರಾಷ್ಟ್ರದ ರಾಜ್ಯಪಾಲ ಆಗಿದ್ರು. ಕನ್ನಡಿಗರು ಮರಾಠಿಗರನ್ನ ಸಮಾನವಾಗಿ ನೋಡಿಕೊಂಡು ಹೋಗಿದ್ರು. ಇವತ್ತು ಇವರು ನಿಧನರಾಗಿದ್ದು ತುಂಬಾನೇ ನೋವಾಗಿದೆ. Arjun Hosmani, N K S T V four news, Mundargi.
S M Krishna ಅವರ ನಿಧನ ರಾಜ್ಯಕ್ಕೆ, ದೇಶಕ್ಕೆ ತುಂಬಲಾರದ ಹಾನಿ. ಅವರೊಬ್ಬ ಅತ್ಯುತ್ತಮ ರಾಜಕಾರಣಿ, ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದರು. ಅಜಾತ ಶತ್ರು. ನನಗಂತೂ ಭಾಳ ಆತ್ಮೀಯ ಸಂಬಂಧ ಇತ್ತು. ನಮ್ಮವರ ಒಂಥರ ಅಣ್ಣ ತಮ್ಮನ ಸಂಬಂಧ. ನಾನು ತೊಂಬತ್ನಾಲ್ಕರಲ್ಲಿ ಮಂತ್ರಿ ಆದಾಗ ಬಹುಶಃ ಅವರು ಮದ್ದೂರಿಂದ ಸೋಲು ಅನುಭವಿಸಿ ಮುಂದೆ ಅವರು ಕಾಂಗ್ರೆಸ್ಸದ ಒಂದು ನೇತೃತ್ವವನ್ನು ತೆಗೆದುಕೊಂಡು ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಅಸ್ತಿತ್ವನೇ ಹೋಯಿತು ಅನ್ನೋ ವೇಳೆಯಲ್ಲಿ ಕಾಂಗ್ರೆಸ್ ಕಟ್ಟಿ ಪುನಃ ಕಾಂಗ್ರೆಸ್ ಅಧಿಕಾರ. ಆವಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿ. ಮೊದಲು ಅವರು ವಿಧಾನಸಭಾಧ್ಯಕ್ಷ, ಮಂತ್ರಿಗಳಾಗಿ ಕೆಲಸ ಮಾಡಿದರು. ಮುಖ್ಯಮಂತ್ರಿ ಆದಾಗ ಬಹುಶಃ ಬಹಳ ಕರ್ನಾಟಕದ ಅಭಿವೃದ್ಧಿಗೆ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರಂತೂ ವಿಶ್ವದ ಪಟದಲ್ಲಿ ಬರುವಂಗೆ ಅವ್ರು ಮಾಡಿದರು. ಈ ದೇಶದ ಒಬ್ಬ ಮಂತ್ರಿಯಾಗಿ, ವಿದೇಶ ಸಚಿವರಾಗಿ ಬಹಳ ಹೆಚ್ಚಿನ ಒಂದು ಕಾರ್ಯ ಮಾಡಿದ್ದಾರೆ. ಅವರು ಪರಿಸ್ಥಿತಿ ಇದ್ದಾಗ ಕಡೆಗೆ ಒಮ್ಮೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. ಅದು ಬಹಳ ಕ್ರೂಷಿಯಲ್ ಅವ್ರಿಗೆ ಬಹಳ ಆಯ್ತು. ಅದನ್ನು ಇಬ್ಬರು ಮರಾಠ ಕನ್ನಡರನ್ನ ಸಮನಾಗಿ ನೋಡ್ಕೊಂಡು ಹೋಗ್ಯಾರ. ಅಷ್ಟೊಂದು ಮರಾಠರು ಕೂಡ ಹೊಂದಾಣಿಕೆ ನೋಡಿದ್ರೆ ನಮ್ಮವರ ಆವಾಗ ಪರಿಸ್ಥಿತಿ ಅವಾಗ ಈ ಮರಾಠರು ನಮ್ಮ ಸಂಬಂಧ ಇಲ್ಲ. ಆದರೂ ಕೂಡ ಅವರು ಹೊಂದಾಣಿಕೆ ಮಾಡಿಕೊಂಡು ಚೆನ್ನಾಗಿ ಹೋಗಿದ್ರು. ನಿಜವಾಗಿ ಇವತ್ತು ಅವರು ನಿಧನ ಆಯಿತು, ನನಗಂತೂ ಭಾಳ ಹಾನಿಯಾಗಿದೆ. ಬಹುಶಃ ನಾನು ನಮ್ಮವರ ಸಂಬಂಧ, ನಾನು ಮಂತ್ರಿ ಆದಾಗೂ ಸಂಬಂಧ ಇತ್ತು. ಅವ್ರು ಮುಖ್ಯಮಂತ್ರಿ ಆದಾಗ ನಾನು ಎಮ್ ಎಲ್ ಎ ಆಗಿದ್ದೆ, ವಿರೋಧ ಪಕ್ಷದಾಗ ಕೂತಿದ್ದೆ. ಅವಾಗೂ ನೇರವಾಗಿ ಸಂಬಂಧ ಇತ್ತು, ಮನೆಗೆ ಹೋಗ್ತಿತ್ತು ಆಗಾಗ್ಗೆ. ಆ ನಂತರ ಮುಂದೆ ಅವರು ನಮ್ಮ ಪಕ್ಷ ಹೋಯಿತು. ಅವರು ಮುಖ್ಯಮಂತ್ರಿ ಆದಾಗ ಮುಂದದು ಚುನಾವಣೆ ಆಗ್ಬೇಕಂದ್ರೆ ನಾವು ಬರೀ ಒಂದು ಎಂಟು ಹತ್ತು ಮಂದಿ ಬಂದಿದ್ವಿ. ನನ್ನ ಮತ್ತು ರಮೇಶ್ ಕುಮಾರನ್ನ ಬಿಡದನ ಕರ್ಕೊಂಡು ಕಾಂಗ್ರೆಸ್ ಸೇರಿಸ್ಕೊಂಡು ನನಗೆ ಟಿಕೆಟ್ ಕೊಟ್ಟು ಎಮ್ ಎಲ್ ಎನ್ ಮಾಡಿದವರು ಅವರು ಮೂರನೇ ಸಲ. ಬಹುಶಃ ನಾ ಮೂರನೇ ಸಲ ಸಾಕಿ ನಿವೃತ್ತಿ ಆಗ್ಬೇಕಂತ ನಿರ್ಣಯ ಮಾಡಿದ ಹೊತ್ನ್ಯಾಗ ಪುನಃ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಮಂತ್ರಿಯಾಗಿ ಮಾಡಿದರು. ಅವ್ರು ರಾಜ್ಯಪಾಲರಿದ್ದಾಗ, ಕೇಂದ್ರ ಸಚಿವರಿದ್ದಾಗ ಭಾಳ ಆತ್ಮೀಯ ಸಂಬಂಧ.
ಅಂಥ ಒಬ್ಬ ರಾಜಕಾರಣಿ ಸಿಗೋದು ಭಾಳ ಕಷ್ಟ. ನಮ್ಮ ನನಗಂತೂ ರಾಜಕೀಯ ಮಾರ್ಗದರ್ಶಿಗಳಾಗಿದ್ದರು ಅವರು. ಅದು ಭಾಳ ಆತ್ಮೀಯ ಸಂಬಂಧ ಇತ್ತು ನಮ್ಮವರಲ್ಲಿ. ನಾನು ಬಹುಶಃ ಈಗೂ ಅವರು ನಿವೃತ್ತಿ ಆಗಿದ್ರು ಸಹಿತ ಬೆಂಗಳೂರಿಗೆ ಹೋದಾಗ ಬಹುತೇಕ ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರನ್ನ ಅವ್ರನ್ನ ಮಾತಾಡಿಸಿ ಹೋದ್ರೆ ಭಾಳ ಆತ್ಮೀಯತೆ ಕಂಡು ಕಡೆ ಪ್ರಸಂಗ ಬಂದ್ರೆ ಊಟಕ್ಕೆ ಕುಂತ್ರೆ ಊಟ ಮಾಡಿನೂ ಬರ್ತಿದ್ರು. ಹೀಗೆ ಇಂಥ ಒಬ್ಬ ರಾಜಕಾರಣಿ ಇವತ್ತು ಹೋದದ್ದು ನಮ್ಮ ಕರ್ನಾಟಕಕ್ಕೆ ತುಂಬಲಾರದ ಹಾನಿಯಾಗಿದೆ ಅಂತ ಹೇಳಿ, ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಹೇಳಿ.